ಈ ಭಗೀರಥ ಪೀಠದಲ್ಲಿ ಒಂದು ವಿಶೇಷವಾದ ಸಂಗತಿಯನ್ನು ನಾವು ಕಾಣಬಹುದು. ಏನದು ಅಂತಂದರೆ, ದಡ್ಡರ ಪದ ವಿಶ್ವವಿದ್ಯಾನಿಲಯ ಅಂತ ಯಾವುದನ್ನು ಕರಿತೀವಿ ನಾವು ಅಂದರೆ ಜಾನಪದ ಲೋಕ ಅಂತ. ಆ ಜಾನಪದ ಸಾಹಿತ್ಯವನ್ನು ಅತ್ಯಂತ ವಿಶಿಷ್ಟ ರೀತಿಯಲ್ಲಿ ಜನತೆಗೆ ತಲುಪಿಸಬೇಕು, ಅದನ್ನು ಉಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇಲ್ಲೊಂದು ಮೂರು ಮುದ್ರೆಯ ಕಾವ್ಯ ಮಂದಿರವನ್ನು ರಚಿಸಿ ಅಲ್ಲಿ ಅದಕ್ಕೆ ಪ್ರಧಾನ ಅಧ್ಯಕ್ಷರನ್ನಾಗಿ ನಮ್ಮ ಕನ್ನಡ ನಾಡು ಕಂಡಂಥ ಯುಗಧರ್ಮ ರಾಮಣ್ಣವರಂಥ ಶ್ರೇಷ್ಠ ಕಲಾವಿದರನ್ನು ನೇಮಿಸಿ ಆ ಜಾನಪದ ಕಲೆಯನ್ನು ಬಹು ವಿಸ್ತಾರವಾಗಿ, ಬಹು ಅಚ್ಚುಕಟ್ಟಾಗಿ ಅದನ್ನು ಪೋಷಿಸ್ತಾ ಇದ್ದಾರೆ ಇಲ್ಲಿನ ಸ್ವಾಮಿಗಳು. ನಾವು ಅದನ್ನು ನೋಡೋಣ ಈಗ.
ರಾಗ ಹಾಡುವ ಕಲ್ಲೆ, ರಾಜ್ಯ ಕಟ್ಟಿದ ಸಿರಿಗಲ್ಲೆ ಸಿರಿಗಲ್ಲೆ. ರಾಗಿ ಬೀಸುವ ಕಲ್ಲೆ, ರಾಗ ಹಾಡುವ ಕಲ್ಲೆ, ರಾಜ್ಯ ಕಟ್ಟಿದ ಸಿರಿಗಲ್ಲೆ ಸಿರಿಗಲ್ಲೆ.
ಇಂಥದ್ದೊಂದು ಮಣ್ಣಿನ ಸೊಗಡನ್ನು ಈ ಮಠ ಪೋಷಣೆ ಮಾಡ್ತಾ ಇರೋದು ಪ್ರಸ್ತುತದಲ್ಲಿ ನಿಜಕ್ಕೂ ಔಚಿತ್ಯ.
ರಾಜ್ಯನೇ ಕಟ್ಟಿದ ಸಿರಿಗಲ್ ನಿನ್ನೊಟ್ಟೆಗೂಟ, ರಾಜ್ಯನೇ ಕಟ್ಟಿದ ಸಿರಿಗಲ್ ನಿನ್ನೊಟ್ಟೆಗೂಟ. ನಮ್ಮ ದಡ್ರಪದ ವಿಶ್ವವಿದ್ಯಾನಿಲಯಕ್ಕೆ 5 ತತ್ವ ಹಾಕೇವಿ, 7 ಸೂತ್ರ ಹಾಕೇವಿ. 5 ತತ್ವ ಯಾವುದು? ಶ್ರಮ, ಕ್ರಮ, ಪರಿಶ್ರಮ, ಪರಾಕ್ರಮ, ವಿಕ್ರಮ. 5 ತತ್ವ ಹಾಕೇವಿ. 7 ಸೂತ್ರ ಯಾವಪ್ಪ ಅಂದರೆ ಸದೃಢತೆಯ ಸಂಪತ್ತು, ನಿರ್ಧಾರದ ಸವಲತ್ತು, ಸಾತ್ವಿಕತೆಯ ಮಹತ್ತು, ವಿಚಾರ ವಿವೇಕತೆಯ ನಿಯತ್ತು, ಆಚಾರ ಅರ್ಥವತ್ತಿನ ವಿದ್ವತ್ತು, ನಯವಿನಯ ನಾಜೋಕಿನ ಅಂತಸ್ತು, ಪರಿವರ್ತನೆ ಪಾವಿತ್ರತೆ ಅದ್ವತ್ತು. ಈ ಆಧಾರದ ಮೇಲೆ ನಾವು ತಿನ್ನೋ ಆಹಾರವನ್ನು ನಾವೇ ಬೆಳ್ಕೊಂತೀವಿ.
ಇಂಥ ಸಮರ್ಥರಿಂದ ಈ ಜಾನಪದ ಪೋಷಣೆಯನ್ನು ಮಾಡುತ್ತಿದೆ ಈ ಭಗೀರಥ ಪೀಠ. ಹೀಗೆ ಸಮಾಜದ ಸಾಂಸ್ಕೃತಿಕ ಸ್ವಾಸ್ಥ್ಯವನ್ನು ಕಾಪಾಡುವುದು ಒಂದು ಕಡೆಯಾದರೆ, ರೈತರ ಉದ್ಧಾರದ ಗುರಿ ಮತ್ತೊಂದು ಕಡೆ. ಶುದ್ಧ ಬೆಳೆ ಹಾಗೂ ಸಾವಯವ ಬೆಳೆಯನ್ನು ಬೆಳೆಯೋದಕ್ಕೆ ಅನುಕೂಲ ಮಾಡಿಕೊಟ್ಟಿದೆ ಈ ಮಠ. ಸ್ವಾಮೀಜಿಗಳೇ ರೈತರ ಹೊಲ ಬೆಳೆಗಳ ಬಗ್ಗೆ ಕಾಳಜಿ ವಹಿಸುತ್ತಾರೆ. ಅವರೇ ಇಲ್ಲೊಂದು ಕೆರೆಯನ್ನೂ ಕಟ್ಟಿಸಿ ನೀರಿನ ಕೊರತೆಯನ್ನು ಕೂಡ ನೀಗಿಸಿದ್ದಾರೆ. ಆ ಮೂಲಕ ರೈತರಿಗೆ ಬೇಕಾದ ಅನುಕೂಲಗಳನ್ನು ಮಾಡುತ್ತಾ ನಿಜ ಅರ್ಥದಲ್ಲಿ ಸಮಾಜಮುಖಿ ಸ್ವಾಮಿಗಳಾಗಿದ್ದಾರೆ.
ಈ ಭಗೀರಥ ಪೀಠದಲ್ಲಿ ಬರೀ ಶಿಕ್ಷಣ ಸಂಸ್ಥೆಗಳು ಅಷ್ಟೇ ಅಲ್ಲ, ಇಲ್ಲಿ ಒಂದು ಆಯುರ್ವೇದ ಒಂದು ಕಾಲೇಜನ್ನು ತರಬೇಕು, ಇಲ್ಲಿ ಗಿಡಮೂಲಿಕೆಗಳನ್ನು ಬೆಳೆಸುವಂಥದ್ದು, ವನವನ್ನು ಮಾಡಿ ಆ ಮೂಲಕ ಜನರಿಗೆ ಉಚಿತ ಆರೋಗ್ಯವನ್ನು ಕೊಡಬೇಕು, ಶಿಕ್ಷಣವನ್ನು ಕೊಡಬೇಕು, ಹಾಗೆ ಸಂಸ್ಕಾರವನ್ನು ಕೊಡಬೇಕು. ಇವೆಲ್ಲವುಗಳನ್ನು ಕೊಡೋ ಮೂಲಕ ನಮ್ಮ ಮಾನವ ಜನತೆಯನ್ನು ಧಾರ್ಮಿಕ ಮೌಲ್ಯಗಳೊಂದಿಗೆ ಆಧ್ಯಾತ್ಮಿಕ ಶಿಕ್ಷಣವನ್ನು ಕೊಡುವ ಆ ಒಂದು ಕೆಲಸವನ್ನು ಮಾಡಿ ಅವರೆಲ್ಲರಿಗೂ ಸಹ ಉತ್ತಮವಾದಂಥ ಭಾರತೀಯ ಸಂಸ್ಕೃತಿಯಲ್ಲಿ ಬೆಳೆಸುವಂಥ ಕೆಲಸವನ್ನು ಮಾಡಬೇಕು ಅಂತ ಈಗಾಗಲೇ ಒಂದು ಬಹುದೊಡ್ಡ ಯೋಜನೆ ಹಾಕ್ಕೊಂಡಿದ್ದೇವೆ.
ಆಧ್ಯಾತ್ಮದ ಜೊತೆ ಸಮಾಜದ ಸೇವೆ ಮಾಡುವುದೇ ಸನ್ಯಾಸದ ಗುರಿ ಅಂತ ಭಾವಿಸಿರುವ ಈ ಮಠ ಜನರ ಪಾಲಿಗೆ ಸ್ಫೂರ್ತಿಯ ನೆಲೆಯಾಗಿ ನಿಂತಿದೆ. ಇದು ಈ ಭಗೀರಥ ಮಠದ ಮಹತ್ತು, ವಿಶೇಷತೆ. ಮುಂದಿನ ವಾರ ಮತ್ತೊಂದು ಮಠ, ಮತ್ತೊಂದು ಗುರು ಸಾನ್ನಿಧ್ಯವನ್ನು ನೋಡೋಣ. ನಮಸ್ಕಾರ.